ನಾಡಿನಲ್ಲಿ ಸರ್ವಧರ್ಮ ಉತ್ತುಂಗದ ಈ ಕನ್ನಡ ನಾಡಿನಲ್ಲಿ ದಿವ್ಯಗಿರಿ ವರ್ಣವನದ ಚಿರ ಸ್ನೇಹ ಕಲ್ಪಗಳಲ್ಲಿ ಸುಸ್ವಾಗತ, ತಮಗೆ ಸುಸ್ವಾಗತ, ಸುಸ್ವಾಗತ, ನಿಮಗೆ ಸುಸ್ವಾಗತ.
TEJ PRABHU NEWSಗೆ ಸ್ವಾಗತ. ಸತತ ಭಾರತೀಯ ಸೇನೆಯಲ್ಲಿ 28 ವರ್ಷಗಳ ಕಾಲ ಸುದೀರ್ಘ ಮತ್ತು ದಕ್ಷತೆಯಿಂದ ಸೇವೆಯನ್ನು ಸಲ್ಲಿಸಿ ಮರಳಿ ಸ್ವಗ್ರಾಮ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಕೇಸ್ತಿ ಗ್ರಾಮದ ಸುಪುತ್ರರಾದ Hony Captain ಇವರು ಮರಳಿ ಸ್ವಗ್ರಾಮಕ್ಕೆ ಆಗಮಿಸಿದಾಗ Hony Captain Chandrakant Kallappa Pattanakudi ಇವರಿಗೆ ಭವ್ಯ ಸ್ವಾಗತ ಕೋರಲಾಯಿತು. ನಂತರ ಪ್ರೌಢಶಾಲೆಯ ಸಭಾಭವನದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು, ಔಜಿಕರ್ ಮಹಾರಾಜರ ಮಠ, ಕ್ಯಾರಗುಡ್ ಹುಕ್ಕೇರಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಸತ್ಕಾರ ಕಾರ್ಯಕ್ರಮ ಜರುಗಿತು. ದೇಶ ಸೇವೆಯೇ ಈಶ ಸೇವೆ. ಅನ್ನ ನೀಡುವ ರೈತ, ಅಕ್ಷರ ಕಲಿಸುವ ಗುರು, ದೇಶ ಕಾಯುವ ಸೈನಿಕನನ್ನು ಯಾವಾಗಲೂ ಮರೆಯಲಾಬಾರದು. ದೇಶ ಸುರಕ್ಷತೆ ಇದ್ದರೆ ನಾವು ಸುರಕ್ಷಿತರಾಗಿರುತ್ತೇವೆ ಎಂದು ಕ್ಯಾರಗುಡ್ಡದ ಸ್ವಾಮೀಜಿಯವರು ಹೇಳಿದರು. ಅವರು ದಿವ್ಯ ಸಾನ್ನಿಧ್ಯ ವಹಿಸಿ ಈ ಸತ್ಕಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Hony Captain Chandrakant Kallappa Pattanakudi ಮತ್ತು ಅವರ ಧರ್ಮಪತ್ನಿ ಶೋಭಾ ಚಂದ್ರಕಾಂತ್ ಪಟ್ಟಣಕೋಡಿ ಇವರಿಗೆ ಶಾಲು ಹೊದಿಸಿ, ಹೂ ಮಾಲೆ ಹಾಕಿ, ಗುಚ್ಛ ನೀಡಿ ಶ್ರೀಗಳ ಹಸ್ತದಿಂದ ಹಾಗೂ ಹಾಲಿ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಕೆಸ್ತಿ ವತಿಯಿಂದ ಸತ್ಕರಿಸಿ ಗೌರವಿಸಲಾಯಿತು.
ಹಾಲಿ ಮಾಜಿ ಸೈನಿಕರಿಂದ ಶ್ರೀ
ಮರಿಬೇಡ, ಬಾಳು ಕೊಟ್ಟ ತಂದೆಯನ್ನು ಮರಿಬೇಡ, ಅನ್ನ ಕೊಟ್ಟ ರೈತನ್ನು ಮರಿಬೇಡ, ನಿನ್ನನ್ನು ಸದಾಕಾಲ ರಕ್ಷಿಸುವ ಸೈನಿಕರನ್ನು ಎಂದೂ ಮರಿಬೇಡ. ಮೊದಲನೇದಾಗಿ Hony Captain Chandrakant Kallappa Pattanakudi ಇವರ ಸ್ವಾಗತ ಕಾರ್ಯಕ್ರಮಕ್ಕೆ ಆಗಮಿಸಿದ ಅಭಿನವ ಮಂಜುನಾಥ್ ಕ್ಯಾರಗುಡ್ ಹುಕ್ಕೇರಿ ಶ್ರೀಗಳಿಗೆ ನಮಸ್ಕರಿಸುತ್ತಾ ಹಾಗೂ ಪ್ರಾಣದ ಹಂಗಿಲ್ಲದೆ ದೇಶದ ಭದ್ರತೆಗಾಗಿ ನಿರಂತರವಾಗಿ ಹೋರಾಡಿದ ವೇದಿಕೆ ಮೇಲೆ ಆಸೀನರಾದ Hony Captain Chandrakant Pattanakudi ಹಾಗೂ ಅವರ ಧರ್ಮಪತ್ನಿ ಸೌ ಶೋಭಾ ಚಂದ್ರಕಾಂತ್ ಪಟ್ಟಣಕುಡಿ ಅವರಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು.
ಭಾರತ ದೇಶದ ಸೈನಿಕರಾಗಿ ತನ್ನ ಪ್ರಾಣದ ಹಂಗಿಲ್ಲದೆ ದೇಶದ ಭದ್ರತೆಯಾಗಿ ನಿರಂತರವಾಗಿ 28 ವರ್ಷಗಳ ಸುದೀರ್ಘವಾಗಿ ಸೇವೆ ಸಲ್ಲಿಸಿ Honey Captain ಚಂದ್ರಕಾಂತ್ ಕಲ್ಲಪ್ಪ ಪಟ್ಟಣಕುಡಿ ಇವರ ಸ್ವಾಗತ ಸಮಾರಂಭ ಅತಿ ವಿಜೃಂಭಣೆಯಿಂದ ಕೇಸ್ತಿಯಲ್ಲಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು ಕ್ಯಾರಗುಡ್ಡ ಹುಕ್ಕೇರಿ ಇವರು ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆ ಪ್ರೇಮಾ ಮಾರ್ತಂಡ್ ಗಸ್ತಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೆಸ್ತಿ ಇವರು ವಹಿಸಿದ್ದರು. ವೇದಿಕೆ ಮೇಲೆ ಉಪಸ್ಥಿತಿ ಹಿರಿಯರಾದಂಥ ದುಂಡಪ್ಪ ಮೆಕ್ಕಳಕಿ, ಮಾಜಿ ಸೈನಿಕ ಶಿವಾನಂದ ವಾಣಿ, ಕೆಂಪಣ್ಣ ಬಾಡ್ಕರ್, ಸದಾಶಿವ ಗಡಗಲಿ, ಸೈನಿಕ ಸಂಘದ ಅಧ್ಯಕ್ಷರು ಸುರೇಶ್ ಸಂಕಣ್ಣವರ್, ಸೈನಿಕ ಸಂಘದ ಉಪಾಧ್ಯಕ್ಷರು ಸುರೇಶ್ ಸಂಕಪಾಳ್ ಹಾಗೂ ಅನೇಕ ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವಾಣಿ ಇವಳು ಕಾರ್ಯಕ್ರಮದ ನಿರೂಪಣೆ ಮಾಡಿ ವಂದಿಸಿದಳು. ಎಲ್ಲರಿಗೆ ಸ್ನೇಹ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. TEJ PRABHU NEWS, Kesti.
Shri Manjunath ಶ್ರೀಗಳು ಕ್ಯಾರಿಗೋಡು ಹುಕ್ಕೇರಿ ಇವರಿಗೆ ನಮ್ಮ ಸಂಘದ ಪರವಾಗಿ ಹಾಗೂ ಸಮಸ್ತ ಊರು ಹಿರಿಯರ ಪರವಾಗಿ, ಅಕ್ಕ ತಂಗಿಯರ ಪರವಾಗಿ ಸ್ವಾಗತ ಸುಸ್ವಾಗತಗಳು.
6/2025ರಂದು ಸುಮಾರು 28 ವರ್ಷಗಳ ಸತತ ಸರ್ವಿಸ್. ನಮ್ಮೂರಲ್ಲಿ ಸಾಕಷ್ಟು ಇಷ್ಟು ಸರ್ವಿಸ್ ಮಾಡಿದಾರೆ ಅವರೇ ನನಗನ್ನಿಸ್ತದೆ. ಇಷ್ಟೊಂದು ದೀರ್ಘಾವಧಿ ಸೇವೆ ಮಾಡಿ ನಮ್ಮೂರ ಗ್ರಾಮಕ್ಕೆ ಬಂದಿದ್ದಾರೆ. ಇದು ನಮ್ಮೂರ ಎಲ್ಲರದ್ದು ಹೆಮ್ಮೆ. ಅದಲ್ಲದೆ ಅವರು ಇವತ್ತು ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ಅವರ ಸತ್ಕಾರ ಸಮಾರಂಭವನ್ನು ನಾವೆಲ್ಲ ಕಣ್ತುಂಬಿಕೊಳ್ಬೇಕಾಗಿದೆ. ಅದು ಅಲ್ಲದೆ ನಮ್ಮ ಶ್ರೀಗಳ ಒಂದು ನುಡಿಗಳನ್ನು ನಾವು ಕೇಳಬೇಕಾಗಿದೆ ಅಂತ ಹೇಳಿ ನನ್ನ ಒಂದೆರಡು ಭಾಷಣ ಮುಗಿಸ್ತೇನೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನೇನು ಸರ್ವಿಸ್ ಮಾಡಿದ್ನಲ್ಲ, ಅದೆಲ್ಲ ಆಲ್ರೆಡಿ ಇವರು ಹೇಳಿದ್ರು. ಈಗ ನನ್ನ ಒಂದು ಈ ಹಂತಕ್ಕೆ ಬರಲಿಕ್ಕೆ ಕಾರಣ ಊರವರು ಹಾಗೂ ಮೇನ್ ಆದರೆ ನನ್ನ ತಂದೆ ತಾಯಿ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದಿರು, ಅವ್ರ ಮೇರ ನನ್ನ ಕ್ಲೋಸ್ ದೋಸ್ತರು. ಇದಕ್ಕಾಗಿ ನಾ ಈ ಸ್ಟೇಜಕ್ಕೆ ಇವತ್ತು ಬಂದೇನೆ. ಯಾಕೆಂದರೆ ನಾನು 91, ಈ ಸಣ್ಣ ಮಕ್ಕಳಿಗೆ ಒಂದು ಹೇಳ್ತೇನೆ ನಾನು, ಒಂದು ಛಲ ಇರಬೇಕು. ಒಂದು ಛಲ ಇದ್ದರೆ ತಮ್ಮ ಗುರಿಯನ್ನು ಮುಟ್ತೇವೆ. ನಾನು 95ರಲ್ಲಿ, 92ದಲ್ಲಿ ಏನು 10th ಮುಗಿಸಿದೆ. ಆ ಟೈಮಲ್ಲಿ ನಮ್ಮೆಲ್ಲ ಚಿಕ್ಕ ಚಿಕ್ಕ ನಮ್ಮ ಇದೆ ಏನೋ ವಯಸ್ಸು, ಚಿಕ್ಕ ವಯಸ್ಸು, ಹಾಗೂ ನಾವು ಚಿಕ್ಕ ಮಕ್ಕಳು ಮತ್ತು ಮುಂದೆ ಹೈಟ್ ಕಡಿಮೆ ನಮ್ಮದು. ನಾನಾಗಲಿ ಬರ್ಮಣ್ಣ ಆಗಲಿ ಅವರು ಎಲ್ಲರೂ. ಆದ್ರೆ ನಾವು ಆವಾಗ ಒಂದು ಗುರಿ ಇತ್ತು ನಮಗೆ, ಮಿಲಿಟ್ರಿ ಹೋಗ್ಬೇಕಂತ.
ಮಿಲಿಟ್ರಿ ಹೋಗ್ಬೇಕಾದ ಒಂದು ಗುರಿ ಇತ್ತು. ಆದ್ರೆ ಎಲ್ಲರೂ ಹುಡುಗರು ಅಂತವ್ರು, ಏ ಇವನೇನಪ್ಪ ಇಷ್ಟು ಚಿಕ್ಕದಾನು, ಇವ್ನು ಹೆಂಗೆ ಮಿಲಿಟ್ರಿ ಹೋಗ್ತಾನೆ, ಹಾಗೆ ಹೀಗೆ. ಆದರೂ ನಾವು ಏನೋ ಅದು ಬಿಡಲೇ ಇಲ್ಲ ಲಾಸ್ಟ್ವರೆಗೆ. 95ರಲ್ಲಿ ಒಂದು ಅಪ್ಲಿಕೇಶನ್ ಹಾಕಿದೆ, ಕಾಲಿಂಗ್ ಲೆಟರು. 95ರಲ್ಲಿ ಕಾಲಿಂಗ್ ಹಾಕಿದಾಗ ಅದು ಬಂತು. ಬಂದ ನಂತರ ನಾನು ಹೋದೆ. ಅವಾಗ ವೇಟ್ ನೋಡಿದೆ, 50 ಬೇಕು, 50 ಕೆಜಿ ಬೇಕು, 165 ಹೈಟ್ ಬೇಕು. ಅವಾಗ ನೋಡಿ ನಾನು 45 ಕೆಜಿ ಬಂತು. ಏನು ಮಾಡೋದು ಆ ಟೈಮ್ದಾಗ? ಯಾವತ್ತು ನಮಗೆ ಬಡವರು ಎಲ್ಲರಿಗೂ ಗೊತ್ತು. ನಮ್ಮ ತಾಯಿ ಯಾವಾಗ ದಾರಿ ತೆಗಿತಾ ಇದ್ರು, ಅವಾಗ ಬೆಳಿಗ್ಗೆ ಸಾಯಂಕಾಲ ಡೈಲಿ ಅರ್ಧ ಅರ್ಧ ಹಾಲು ಹಾಲು ಕುಡಿತಿದ್ದೆ. ಬಡ ಜನದಲ್ಲಿ ಆ ಟೈಮ್ದಾಗ ಯಾಕೆ ನಮ್ಮ ಅಣ್ಣ ಅವ್ರು ಗುರ್ತಿರಲಿಲ್ಲ, ಆದ್ರೆ ಅವರು ಗುರ್ತಿದ್ದಾಗ ನೋಡ್ತಾ ಇರಲಿಲ್ಲ. ಆದ್ರೆ ನಮ್ಮ ತಾಯಿ ಸಾಯಂಕಾಲ ಬೆಳಿಗ್ಗೆ ಡೈಲಿ ಹಾಫ್ ಲೀಟರ್ ಹಾಫ್ ಲೀಟರ್ ಹಾಲು ಕುಡಿದು ಮತ್ತೆ ಎರಡನೇ ಚಾನ್ಸ್ ಹೋದೆ.
ನಿಲ್ರಿ.
ಆವಾಗ 1 ಕೆಜಿ ಕಡಿಮೆ ಬಂತು. ಬಾಳೆಹಣ್ಣು ತಿಂದು ಓಡೋದು, ಫಿಸಿಕಲ್ ಆಗೋದು, ಮೆಡಿಕಲ್ದಲ್ಲಿ ಹೋಗೋದು. ಈ ಥರ ಹೋಗಿ ಹೋಗಿ ಲಾಸ್ಟ್ ನಾಲ್ಕನೇ ಚಾನ್ಸಲ್ಲಿ ಕೂಡ 48 ಕೆಜಿ ಇರೋದು ನಂದು. ಅಂದರೆ ದೇವರು ಒಂದು ನಮ್ಮ ಒಂದು ನಿಷ್ಠೆಯಿಂದ ಪ್ರಯತ್ನ ಮಾಡಿ, ಆದರೂ ದೇವರು ನನಗೆ ಲಾಸ್ಟ್ +2 ಮಾಡಿ, ಮತ್ಲಬ್ 2 ಕೆಜಿ ಪ್ಲಸ್ ಮಾಡಿ ಆ ಟೈಮ್ನಲ್ಲಿ ನನ್ನ ಫಿಟ್ ಮಾಡಿದ್ರು. ಮತ್ತು ಅದಕ್ಕೆಲ್ಲ ದೇವರೇ ಕಾರಣ, ಹಿರಿಯರ ಒಂದು ಕಷ್ಟ ಅವರೇ ಕಾರಣ. ಅದಕ್ಕಾಗಿ ಈ ನನ್ನ ಚಿಕ್ಕ ಚಿಕ್ಕ ಮಕ್ಕಳ ಇವ್ರಿಗೊಂದು ಛಲ, ಯಾವುದೇ ಒಂದು ಛಲ ಬಿಡಬಾರ್ದು.
ಹಾಂ,
ಆರ್ಮಿಯಲ್ಲಿ ಆದ್ರೂ ಅದೇ ತರ first chance fail, second chance fail, third chance ಪ್ರಯತ್ನ ಮಾಡಲೇಬೇಕು.
ಎಲ್ಲರೂ ಬರ್ರಿ, ಎಲ್ಲರೂ ಬರ್ರಿ.
ಮಾಡಿದಾಗ ಅದು ಛಲ ಒಂದು ಫಲ ಸಿಕ್ಕೇ ಸಿಗುತ್ತೆ. ಇದೇ ಥರ ಈ ರ್ಯಾಂಕ್ ಬರಬೇಕಾದ್ರೆ ಈ ಊರಿನ ಗಣ್ಯ ವ್ಯಕ್ತಿಗಳು, ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು ಮತ್ತು ನನ್ನ ಕ್ಲೋಸ್ ಫ್ರೆಂಡ್ಸ್.
ಈ ಕಡೆ ಮುಂದೆ ನೋಡ್ರಿ.
ಮತ್ತೊಂದು ನಿಮಗೆ ಇಶ್ಯೂ ಹೇಳ್ಬೇಕಂದ್ರೆ, ನಮ್ಮ ಕಲಂದರ್ ಮುಲ್ಲಾ.
ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ. ಯಾಕಂತಂದ್ರೆ ಚಂದ್ರಕಾಂತ್ ಪಟ್ಟಣಕೋಡಿ ಅವರು ನಮ್ಮ ಕೇಸ್ತಿ ಗ್ರಾಮದಲ್ಲಿ ಜನಿಸಿ ಅತ್ಯಂತ ಬಡತನವನ್ನ ಹಾಸಿ ಹೊತ್ತುಕೊಂಡು ಬೆಳೆದಿರ್ತಕ್ಕಂಥ ಅವರ ಒಂದು ತಂದೆಯವರ ಒಂದು ಮುದ್ದಿನ ಮಗನಾಗಿ ಜನಿಸಿ ದೇಶ ಸೇವೆಯನ್ನ ಮಾಡಬೇಕನ್ನುವಂತ ಒಂದು ಪಣವನ್ನ ತಟ್ಟೋದ್ರ ಮೂಲಕವಾಗಿ ಅವರು ಹೇಳಿದ್ರು, ನಾನು ನಾಲ್ಕನೆಯ ಬಾರಿ ಈ ಒಂದು ಮಿಲಿಟರಿ.
ಓ ಮಾ ಆಕಾಶ್, ಜರ ಸೈಡ್ ಆಗ್ರಿ.
ಆಫೀಸರ್ಗಳು ಯಾವ ಊರು ಅಂತ ಕೇಳಿದಾಗ ನಾನು ಹುಕ್ಕೇರಿ ತಾಲೂಕಿನ ಕೇಸ್ತಿ ಗ್ರಾಮದವ್ರಿ ಅಂತ ಫಸ್ಟ್ ಹೇಳಿರ್ತಾರೆ ಅವರು. ನಮ್ಮ ಊರು ಕೇಸ್ತಿ ಅನ್ನೋದು ಬಹಳ ಸಣ್ಣ ಊರು, ಅತ್ಯಂತ ಬಡತನದಿಂದ ತುಂಬಿರ್ತಕ್ಕಂಥ, ಒಕ್ಕಲುತನದಿಂದ ಕೂಡಿರ್ತಕ್ಕಂಥ ಶ್ರೀಮಂತದ ಊರು. ಆ ಊರೊಳಗಿನಿಂದ ನಾನು ಒಬ್ಬ ದೇಶದ ಸಂರಕ್ಷಣೆಗೆ ಬಂದಿದ್ದೇನೆ. ನನ್ನ ಜೀವ ಇರುವ ತನಕನೂ ಕೂಡ ಎಲ್ಲಿವರೆಗೂ ನನ್ನ ಕೈಯೊಳಗೆ ನೀವು ಬಂದೂಕು ಕೊಟ್ಟಿರ್ತೀರಿ, ಆ ಬಂದೂಕು ಹಿಡ್ಕೊಂಡು ಒಬ್ಬ ಶತ್ರುನು ಒಳಗೆ ಬಿಡ್ಲಾರ್ದಂಗ ನಾನು ಪಣಕ್ಕ ಜೀವವನ್ನ ಕೊಟ್ಟು ಹೋರಾಟ ಮಾಡ್ತೀನಿ ಅಂತೇಳಿ ತಪಸ್ಸಿನ ಆ ಶಪಥ ಮಾಡಿ ಹೋಗಿರ್ತಾರಲ್ಲಿ. ಆ ನಿಟ್ಟಿನೊಳಗ ಇವತ್ತು ತಮ್ಮ ಬದುಕಿನ ಇಡೀ ಸರ್ವಿಸನ್ನ 28 ವರ್ಷಗಳ ಕಾಲ ತಮ್ಮ ಸೇವೆಯನ್ನ ನನ್ನ ಸೇನೆಯಲ್ಲಿ, ನನ್ನ ಭಾರತೀಯ ಸೇನೆಯಲ್ಲಿ ಹೆಂಗಂತಂದ್ರೆ ಹೋಮದ ಹವಿಸದಂತೆ ಸಮರ್ಪಣಾ ಭಾವದಿಂದ ಅಲ್ಲಿ ಬಿಟ್ಟು ಇವತ್ತು ಸ್ವಕುಟುಂಬಕ್ಕೆ, ಸ್ವಗ್ರಾಮಕ್ಕೆ ಬಂದು ದಂಪತಿಗಳಿರುವರ ಇಡೀ ಕುಟುಂಬದೊಂದಿಗೆ ತನ್ನ ಮುಂದಿನ ಬದುಕಿನ ವ್ಯವಸ್ಥೆಯನ್ನ ಕಟ್ಟಿಕೊಳ್ತಕ್ಕಂಥ ಒಂದು ದಿನಕ್ಕೆ ನಾವೆಲ್ಲರೂ ಕೂಡ ಹಾಜರಾಗಿದ್ದೇವೆ. ಹಾಗಾದ್ರೆ ನಾವೆಲ್ಲ ಏನ್ ಮಾಡ್ಲಿಕ್ಕೆ ಇಲ್ಲಿ ಬಂದು ಕುಳಿತುಕೊಂಡೇವಿ ಒಂದು ಪ್ರಶ್ನೆ ಬರ್ತದ. ಚಂದ್ರಕಾಂತನ ರಿಟೈರ್ಡ್ ಆಗಿ ಬಂದ್ರು, ನಾವೆಲ್ಲ ಯಾಕೆ ಬಂದೀವಿ ಅಂತ ಕೇಳ್ಕೊಡಕ ಮಾಲಿ ಹಿಡ್ಕೊಂಡವ್ರು ಆಯಾರ್ ತಂದ್ರ ಅನ್ಬೋದು, ಆಯಾರ್ ಮಾಡಕ್ ಬಂದಿರ ಸರ್ ಅಂತ ಹೇಳಿ. ಅಲ್ಲ, 28 ವರ್ಷಗಳ ಕಾಲ ಯಾವುದೇ ತೊಂದರೆಯಾಗಲಾರದೆ ಆತನೂ ಬದುಕಿದ.
ಆತನ ಬದುಕಿನೊಂದಿಗೆ ದೇಶಕ್ಕೆ ಯಾವುದೇ ರೀತಿ ಅಹಿತಕರ ಘಟನೆ ಬರಲಾರ್ದಂಗ ಆತ ನಮ್ಮೆಲ್ಲರ ರಕ್ಷಣೆಯನ್ನು ಮಾಡಿದ. ಇಲ್ಲಿ ಪರಸ್ಪರ ಹೊಂದಾಣಿಕೆಯನ್ನ ಮಾಡಿಕೊಂಡು ಪರಸ್ಪರ ಆಲಿಂಗನ ಮಾಡ್ಕೊಳಕ್ ಬಂದಿವಿ. 28 ವರ್ಷ ಅಣ್ಣ, ನೀ ನಮಗೋಸ್ಕರ ಹೋರಾಟ ಮಾಡಿ ನಮ್ಮೆಲ್ಲರ ರಕ್ಷಣೆ ಮಾಡಿದೀಯ. ಈಗೋ ಇದು ನನಗೆ, ನಾನು ನಿನಗೆ ಮಾಡ್ತಕ್ಕಂಥ ನುಡಿ ನಮನ. 28 ವರ್ಷ ಪ್ರೊಟೆಕ್ಟ್.